ನನಗೆ ಇಷ್ಟ ಆಗಿ ನಾನು ಪ್ರಪೋಸ್ ಮಾಡಿದೆ, ಮದುವೆ ಆಗೋಣ, ನನಗಿಷ್ಟ ನಿನ್ ಕಂಡ್ರೆ ಅಂತ. ಆವಾಗ ಇವನು ಇಲ್ಲ ಫ್ರೆಂಡ್ಸ್ ಆಗಿರೋಣ ಅಂತ.
ಬನ್ನಿ ಬನ್ನಿ ಎಲ್ರಿಗೂ ಕೂಡ rj soujanya ಅವರ ಮನೆಗೆ ಸ್ವಾಗತ.
ಬೆಳಗ್ಗೆದ್ದು ಐದು ಗಂಟೆಗೆ ನಿಮಗೆ ಗುಡ್ ಮಾರ್ನಿಂಗ್ ಹೇಳಿ ಎಪ್ಸೋದು ನಾನೇ. ಸೊ ಇದು ಮನೆ ಎರಡು ಸಾವಿರದ ಎಂಟು ಅನ್ಸುತ್ತೆ. ನಮ್ಮತ್ತೆ, ನನ್ನ ಹಸ್ಬೆಂಡು, ನಾನು, ನನ್ನ ಮಗಳು, ನನ್ನ ಮೈದ್ನ, ನನ್ನ ಊರ್ಗಿತಿ, ಅವ್ರಿಗಿಬ್ಬರು ಮಕ್ಕಳು ಎಲ್ಲರೂ ಇದೆ ಮನೇಲಿ.
ಹ್ಮ್
ನೀನು ನನ್ನ ಮಗನ ಮದುವೆ ಆದರೆ ಚೆನ್ನಾಗಿರುತ್ತೆ. ನಾನು ಅಮ್ಮಂಗಿರೋ ಬುದ್ಧಿ ಮಗಂಗಿಲ್ವಲ್ಲ. ತಡವಾಗಿ ಮದುವೆ ಆಗೋದು, ಮಕ್ಕಳು ಬೇಡ ಅನ್ನೋದಿರ್, ಮಕ್ಕಳು ಮಾಡ್ಕೊಳ್ಳೋದು ಒಂದೇ ಅಲ್ಲ, ಮಕ್ಕಳು ಮಾಡ್ಕೊಂಡಾಗ ನೋಡ್ಕೊಳ್ಳೋಕ್ಕೂ ಒಬ್ರು ಇರಬೇಕಾಗತ್ತೆ, ಮತ್ತೆ ಮಕ್ಕಳು ಒಂದು ತುಂಬ ಕುಟುಂಬದಲ್ಲಿ ಬೆಳಿಬೇಕಾಗತ್ತೆ. ಹಾಗಂತ ಓ ನಿಮಗೆಲ್ಲ ಲೈಫ್ ಚೆನ್ನಾಗಿದೆ ಅದಕ್ಕೆ ಜೊತೆಗಿರ್ತೀರಾ ಅಂದರೆ ಖಂಡಿತ ಇಲ್ಲ. ಮಾತು ಬಿಟ್ಟರು ಚಿಂತೆ ಇಲ್ಲ, ಒಂದಷ್ಟು ದಿನ ಮತ್ತೆ ಮಾತಾಡ್ತೀವಿ, ಏನೇ ಆದರೂ ನಾನು ಬದುಕಿರೋವರೆಗೂ ಎಲ್ಲ ಜೊತೆಗಿರಲೇಬೇಕು ಅಂತ. ಸೊ ಆ ಥರ ಮನೆ ಯಜಮಾನಿ ಅಥವಾ ಯಜಮಾನ ಹೇಳಬೇಕು. ಇಲ್ಲದ್ರೆ ನಮಗೆ ಅವ್ರು ಆಪ್ಷನ್ ಕೊಟ್ಟರೆ ಹೋಗ್ತೀರಾ ಅಂತ ನಾನು ಹೇಳೋದು. ಈಗಿನ ಜನ್ರೇಷನ್ ಅವ್ರಿಗೆ ಅವರೇನು ಮದುವೆ ಆದಾಗ ಹನಿಮೂನ್ ಪೀರಿಯಡಲ್ಲಿ ಇರ್ತಾರೆ, ಹಾಂ ಹೋಗ್ತೀವಿ ಅಂತ ಹೋಗ್ತಾರೆ. ಆಮೇಲೆ ಅವ್ರು ಒಂದು ಸ್ವಲ್ಪ ದಿನ ಗ್ಯಾಪ್ ಆಗಿಬಿಟ್ರೆ ಮತ್ತೆ ಜೊತೆಗೆ ಬಂದು ಅಡ್ಜಸ್ಟ್ ಮಾಡ್ಕೊಳ್ಳೋದಕ್ಕೆ ಆಗೋದೇ ಇಲ್ಲ. ನನ್ನ ಹಸ್ಬೆಂಡ್ ಮತ್ತೆ ಮೈದ್ನ they're into cricket.
Okay,
So ಮನೆ ಫುಲ್ಲು ಅವ್ರದ್ದೇ ಅವಾರ್ಡ್ಸ್ ಇರೋದು.
ಹಾಯ್, ನಮಸ್ಕಾರ. ನಾನ್ R J Soujanya. Nandini ಅವರೇ, good morning.
very good morning. ನೀವು ಕಳಿಸಿದ್ರಲ್ಲ ಆ ಲೊಕೇಶನಲ್ಲೇ ಇದ್ದೀನಿ.
ಹಾ, ಬಂದೆ ಬಂದೆ, ಒನ್ ಮಿನಿಟ್ ಬಂದೆ.
ಓಕೆ ಓಕೆ ಬನ್ನಿ.
ಹಾ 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 ಹಾ.
ಎಸ್, ಈ ವಾಯ್ಸ್ ಎಲ್ಲ ಕೇಳೇ ಇರ್ತೀರಾ.
ಹಾಯ್, ಹಲೋ, ನಮಸ್ಕಾರ. ನನ್ನ ಹೆಸರು ಸೌಜನ್ಯ. ಎಫ್ ಎಂ ಅಂದ್ರೆ ಬೆಳಗ್ಗೆದ್ದು ಐದು ಗಂಟೆಗೆ ನಿಮಗೆ ಗುಡ್ ಮಾರ್ನಿಂಗ್ ಹೇಳಿ ಎಪ್ಸೋದು ನಾನೇ.
R J Soujanya, voice of Bengaluru, radio jockey turn become a video jockey ಆಗಿದ್ದಾರೆ. ಸರಿಸುಮಾರು ಹದಿನೈದು ವರ್ಷಗಳ ಕಾಲ ಆರ್ ಜೆ ಆಗಿ ಕಾರ್ಯನಿರ್ವಹಿಸಿದಂಥ rj soujanya ಅವರು ಇವಾಗ ಅವ್ರದ್ದೇ ಆದಂಥ ಯೂಟ್ಯೂಬ್ ಚಾನಲ್ ಮಾಡ್ಕೊಂಡಿದ್ದಾರೆ. ಯಾರೆಲ್ಲ ಮಾಸ್ ಕಮ್ಯುನಿಕೇಷನಲ್ಲಿ ಪಿ ಜಿ ಮಾಡಿರ್ತೀರಾ, ಡಿಪ್ಲೊಮೊ ಮಾಡಿರ್ತೀರಾ, ಡಿಗ್ರಿ ಮಾಡಿರ್ತೀರಾ, ಅವರೆಲ್ಲ ರೇಡಿಯೋ ಜಾಕಿ ಆಗಿ ಆಗಬೇಕು, ಒಂದು ಧ್ವನಿ ಮುದ್ರಣ ಮಾಧ್ಯಮಕ್ಕೆ ಬರಬೇಕು ಅಂದ್ಕೊಂಡಿರ್ತೀರಲ್ಲ, ಅವ್ರಿಗೆಲ್ಲ ಇವ್ರ ಕತೆ ಒಂದು ಇನ್ಸ್ಪಿರೇಷನ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಕೊಂಡು ಇವಾಗ ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದರೆ ಸ್ಪಿರಿಚುಯಾಲಿಟಿ ಬಗ್ಗೆ, ಅದ್ರ ಜೊತೆಗೆ ಆರೋಗ್ಯದ ಬಗ್ಗೆ ಅನೇಕ ವಿಚಾರಗಳನ್ನ ಪ್ರಸ್ತುತಪಡಿಸ್ತಾ ಇದ್ದಾರೆ. ಬನ್ನಿ ಅವ್ರ ಕತೆ ಕೇಳೋಣ.
ಇವತ್ತು ನಾವು ಮಾತಾಡ್ತಾ ಇರೋದು ತನದ ಬಗ್ಗೆ.
rj soujanya ಬದುಕಿಗೆ ಎಲ್ರಿಗೂ ಸ್ವಾಗತ, ಸುಸ್ವಾಗತ. Hi hi, ನೈಸ್.
ಬನ್ನಿ ಬನ್ನಿ. ಇಲ್ಲಿಂದಾನೆ ಸ್ಟಾರ್ಟ್ ಮಾಡ್ತೀರಾ? ಕಾಫಿ ಟೀ ಏನಾದರೂ ಸ್ವಲ್ಪ?
Yes, no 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 no, ಏನಿಲ್ಲ, ಫಸ್ಟ್ ಕೆಲಸ ಆಮೇಲೆಲ್ಲ. ನಿಮ್ಮ ವಾಯ್ಸ್ ಎಲ್ಲ ಕೇಳಿರ್ತಾರೆ, <laughs> ನಿಮ್ಮ ಬಗ್ಗೆ ಇಂಟ್ರೊಡಕ್ಷನ್ನೇ ಬೇಡ.
ಓಕೆ, ಸರಿ, thank you.
ಇವಾಗ radio jockey turn become a video jockey ಆಗಿದ್ದೀರಾ, ಹೇಗೆ ಅನಿಸ್ತಾ ಇದೆ ಇವಾಗಿನ ಲೈಫು?
ತುಂಬ ಖುಷಿಯಾಗಿದೆ.
Okay Okay
Best life. ಇದನ್ನ ಮುಂಚೆನೇ ಯಾಕೆ ಎಕ್ಸ್ಪ್ಲೋರ್ ಮಾಡಲಿಲ್ಲ ಅಂತ ಅನ್ಸುತ್ತೆ. ಎಸ್ಪೆಷಲಿ ನಾವು ವಿಡಿಯೋ ಮಾಡೋರು ಎಲ್ಲರಿಗೂ ಇದು ಅನ್ಸುತ್ತೆ, ಯಾಕಂದರೆ ಕಾಂಟೆಂಟ್ ಮುಂಚೆಯಿಂದ ಮಾಡ್ತಾ ಬಂದಿದ್ದೀವಿ, ಅವಾಗಲೇ ವಿಡಿಯೋ ಮಾಡಿದ್ದಿದ್ರೆ ಅಂತ.
ಹ್ಞೂ
ಯಾಕಂದರೆ ಪ್ಯಾಂಡಮಿಕ್ಕಲ್ಲಿ ತುಂಬ ಪಿಕ್ ಆಯಿತು ವಿಡಿಯೋಸ್ ಎಲ್ಲ, ಅವಾಗ ಮಾಡಲಿಲ್ವಲ್ಲ ಅಂತ ಅನ್ಸುತ್ತೆ. ಬಟ್ ನನಗೆ ನಾನೇ ಸಮಾಧಾನ ಮಾಡ್ಕೊಳ್ಳೋದು, ಆ್ಯಂಡ್ ಯಾರಾದರೂ ಇನ್ನು ಮುಂದೆ ಸ್ಟಾರ್ಟ್ ಮಾಡ್ಬೇಕಂತ ಅನ್ಕೊಂಡಿದ್ರೆ ಅವ್ರಿಗೂ ಹೇಳೋದು it's never too late. ಯಾಕಂದ್ರೆ next five to ten years ಒಂಥರ ಡಿಜಿಟಲ್ ಬೂಮ್ ಇದ್ದೇ ಇರುತ್ತೆ.
okay,
ನಿಮ್ಮ ಯು ಎಸ್ ಪಿ ಏನಿರುತ್ತೆ ಅದನ್ನು to the fullest potential explore ಮಾಡಿ ಮಾಡಿ do something creative, unique. ಬಹುಶಃ ನೀವು ಕೂಡ ಬಿಫೋರ್ ಪ್ಯಾಂಡಮಿಕ್ಕಿಂದಾನೇ ಸ್ಟಾರ್ಟ್ ಮಾಡಿದ್ದೀರಾ, ಯಾಕಂದರೆ ನಿಮ್ಮ ಯೂಟ್ಯೂಬ್ ಚಾನಲ್ ನೋಡಿದ್ರೆ ನಾಲ್ಕು ಸಾವಿರಕ್ಕೂ ಹೆಚ್ಚು ವಿಡಿಯೋಸ್ ಇದೆ, which is amazing.
ಹೌದು, thank you.
ಅಂದರೆ ಅದಕ್ಕೆ ಎಷ್ಟೊಂದು ಎನರ್ಜಿ ಬೇಕು. ಯಾಕಂದರೆ ನಾವು ಅನ್ಕೋತೀವಿ ಹೋಗೋದು ಮಾತಾಡ್ಸೋದು ಅಷ್ಟೇ. ಬಟ್ ಇಲ್ಲ, ಇಂಟರ್ವ್ಯೂ ಮಾಡೋರಿಗೆ ಅಥವಾ ನಿರೂಪಣೆ ಮಾಡೋರಿಗೆ, ಹೋಸ್ಟ್ ಮಾಡೋರಿಗೆ ಗೊತ್ತಿರುತ್ತೆ ಎಷ್ಟೊಂದು ಎನರ್ಜಿ. Because ನಾವು ಮಾತಾಡೋವಾಗ, ನೀವೊಬ್ಬರನ್ನ ಮಾತಾಡ್ಸೋವಾಗ ನಮ್ಮ ಎನರ್ಜಿ ನೀವು ತಗೋತೀರಾ, ನಿಮ್ಮ ಎನರ್ಜಿ ಪಾಸ್ ಮಾಡ್ತೀರಾ, ನಿಮ್ಮ ಎನರ್ಜಿ ಕಳ್ಕೊತೀರಾ, ರೈಟ್? ಆ್ಯಂಡ್ ಎಷ್ಟೊಂದು ಪ್ರಿಪೇರ್ ಆಗಬೇಕಾಗತ್ತೆ, ಅದನ್ನು ಆಮೇಲೆ ಎಡಿಟ್ ಮಾಡಿಸ್ಬೇಕಾಗತ್ತೆ, ದಿನಗಟ್ಟಲೆ ನಿಮ್ಮ ಸಮಯ ಕೊಡಬೇಕಾಗತ್ತೆ. There is so much to it Nandini ಅವರೇ. Thank you and first of all congratulations. ಎಂಥ ಅದ್ಭುತವಾದಂಥ ವಿಡಿಯೋಸ್ಗಳು ನಿಮ್ಮ ಪ್ರೊಫೈಲಲ್ಲಿ ಬರ್ತಿದೆ. ನೀವು ನಮ್ಮ ಮನೆಗೆ ಬಂದಿರೋದು ನನಗೆ ತುಂಬ ಖುಷಿ ಇದೆ.
Thank you so much. ಯಾಕೆಂದರೆ ನೀವು ಇವಾಗ ಎಷ್ಟು ಬ್ಯುಸಿ ಅಂತ ನನಗೆ ಗೊತ್ತು. ಅದ್ರ ಜೊತೆಗೆ ಸುವರ್ಣದಲ್ಲಿ ಒಂದು ಚಾನಲಲ್ಲಿ ಒಂದು ಪ್ರೋಗ್ರಾಮ್ ಮಾಡ್ತಾ ಇದ್ದೀರಾ. Anyway congratulation.
Thank you, thank you,
ಅದ್ರ ಜೊತೆಗೆ ನಿಮ್ಮದೇ ಆದಂಥ ಯೂಟ್ಯೂಬ್ ಚಾನಲ್ಲು, ಸೋಷಿಯಲ್ ಮೀಡಿಯಾದಲ್ಲಿ ಒಂದೊಂದು ರೀಲ್ಸ್ ಹಾಕಿದರೆ ಸಾಕು, ಇನ್ಸ್ಟಾಗ್ರಾಮಲ್ಲಿ ಸ್ಪಿರಿಚುಯಾಲಿಟಿ ರೀಲ್ಸು, ರಾಮಾಯಣದ ಕತೆಗಳಾಗಿರ್ಬೋದು, ಮಹಾಭಾರತ ಕತೆಗಳಾಗಿರ್ಬೋದು, ಹಿಂದಿನ ದಿನದ ವಿಶೇಷತೆ, ವಾರ ಭವಿಷ್ಯ, ದಿನ ಭವಿಷ್ಯ ಎಲ್ಲ ಆಗ್ತಾ ಇರ್ತೀರಲ್ಲ, ಎಷ್ಟು ಮಿಲಿಯನ್ ಗಟ್ಟಲೆ ವ್ಯೂಸ್ ಹೋಗ್ತಾ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ because of Soujanya ಅವ್ರ ವಾಯ್ಸ್.
thank you, thank you.
ವಾಯ್ಸ್ಗೆ ಅಷ್ಟು ಫಿದಾ ಆಗಿದ್ದಾರೆ. ಈ ವಾಯ್ಸ್ ಹಿಂದಿನ ಸ್ಟ್ರಗಲ್ ಹೇಗಿದೆ ಇವತ್ತಿನ ಕಥೆಯಲ್ಲಿ ಕೇಳೋಣ.
ಖಂಡಿತ, ಎಸ್, ಬನ್ನಿ.
ಯಾ ಬನ್ನಿ ಬನ್ನಿ, ಎಲ್ರಿಗೂ ಕೂಡ rj soujanya ಅವರ ಮನೆಗೆ ಸ್ವಾಗತ. ಒಂದು ರೀತಿಯಾಗಿ ಇದು ಹೋಮ್ ಟೂರ್ ಅಂತ ಹೇಳ್ಬೋದು. ಮುದ್ ಮುದ್ದಾಗಿ ಮಾತಾಡ್ತಾರೆ ಎಲ್ರು, ಯಾವಾಗಲೂ ನಗುಮುಖ. ಇವಾಗಲೂ ಕೂಡ ವಾಯ್ಸ್ ಆಫ್ ಬ್ಯಾಂಗ್ಳೂರ್ ಇದೆಯಾ?
ಹೌದು ಹೌದು, ಇದೆ.
ಯಾವಾಗ ಮನೆ ತಗೊಂಡಿದ್ದು?
ಸೊ ಇದು ಮನೆ ಎರಡು ಸಾವಿರದ ಎಂಟು ಅನ್ಸುತ್ತೆ. I am really not sure, ಯಾಕಂದ್ರೆ ಎರಡು ಸಾವಿರದ ಎಂಟಲ್ಲ, ಇನ್ನೂ ಮುಂಚೆನೆ, ಯಾಕಂದ್ರೆ ನಾನು ಮದುವೆ ಆಗಿ ಬಂದಿದ್ದು ಎರಡು ಸಾವಿರದ ಒಂಬತ್ತರಲ್ಲಿ.
hmm ಓಕೆ ಓಕೆ
ನಮ್ಮ ಅತ್ತೆಯವ್ರು ತಗೊಂಡಿದ್ದು. ಅದಕ್ಕಿಂತ ಒಂದು ಎರಡು ಮೂರು ನಾಲ್ಕು ವರ್ಷ ಮುಂಚೆ ಇರಬಹುದು. ಒಂದು ಹದಿನೈದು ವರ್ಷ ಅಂತೂ ಆಗಿದೆ. ಹದಿನೈದು ವರ್ಷ ಕರೆಕ್ಟ್, ಹದಿನೈದು ವರ್ಷ ಅಂತಿರ್ತಾರೆ.
ಓಕೆ ಹಾಂ
ಸೊ ನಮ್ಮ ಅತ್ತೆಯವ್ರು ತಗೊಂಡಿದ್ದು. ಹಾಗಾಗಿ ಅವತ್ತಿಂದ ಇವತ್ತಿನವರೆಗೂ ನಮ್ಮತ್ತೆ, ನನ್ನ ಹಸ್ಬೆಂಡು, ನಾನು, ನನ್ನ ಮಗಳು, ನನ್ನ ಮೈದ್ನ, ನನ್ನ ಊರ್ಗಿತಿ, ಅವ್ರಿಗಿಬ್ಬರು ಮಕ್ಕಳು ಎಲ್ಲರೂ ಇದೆ ಮನೇಲಿದ್ದೀವಿ.
ಹ್ಞೂ ಓ ಮೈ ಗಾಡ್, ಇವಾಗಿನ ಕಾಲದಲ್ಲೂ ಕೂಡ ಈ ರೀತಿಯಾಗಿ ಕೂಡು ಕುಟುಂಬ.
ಹೌದು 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 ಹೌದು, ಹತ್ತು ವರ್ಷ ಆಗಿದೆ ನಮಗೂ ಮದುವೆ ಆಗಿ.
ಓಕೆ
ನನ್ನ ಕೋ ಸಿಸ್ಟರ್ ಮತ್ತೆ ನನ್ನ ಮೈದ್ನಂಗೆ ಮದುವೆ ಆಗಿನೂ ಹತ್ತು ವರ್ಷ ಆಗಿದೆ. ಇಬ್ರು ಒಂದೇ ವರ್ಷದಲ್ಲಿ ಮದುವೆ ಆಗಿದ್ದು, ಟೂ ತೌಸಂಡ್ ಫೋರ್ಟೀನ್.
ಓಕೆ
ಅವಾಗಿಂದ ಇವಾಗಿನವರೆಗೂ ಜೊತೆಲೇ ಇದ್ದೀವಿ. ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಯಾರಾದರೂ ಇದರಿಂದ ಇನ್ಸ್ಪೈರ್ ಆಗೋ ಹಾಗಿದ್ರೆ, ಯಾಕಂದ್ರೆ ಇವತ್ತಿನ ದಿನ ಸಾಕಷ್ಟು ವಿಷಯಗಳು which bothers me and which bothers the society ಅಂದರೆ, ಒಂದು ತಡವಾಗಿ ಮದುವೆ ಆಗೋದು, ಮಕ್ಕಳು ಬೇಡ ಅನ್ನೋದಿರಬಹುದು, ಅಥವಾ ಒಂದೇ ಮಗು ಸಾಕು ಅನ್ನೋದಿರಬಹುದು.
ಡೆಫಿನೆಟ್ಲಿ
ಆಫ್ಕೋರ್ಸ್ ಅದು ಅವರವರ ಇಂಡಿವಿಜುವಲ್ ಚಾಯ್ಸ್, ನಾನು ಇಲ್ಲ ಅಂತಿಲ್ಲ.
ಹ್ಞೂ
ಬಟ್ ಇವಾಗ ಚೈನಾ ಏನು ಫೇಸ್ ಮಾಡ್ತಿದೆಯಲ್ಲ, ಆ ಸಿಂಗಲ್ ಚೈಲ್ಡ್ ಪಾಲಿಸಿನ ಮಾಡಿ ಇವಾಗ ಅವರು ಎರಡು ಮಾಡ್ಕೊಳ್ಳಿ ಮೂರು ಮಾಡ್ಕೊಳ್ಳಿ ಅನ್ನೋ ಆಪ್ಷನ್ ಕೊಟ್ಟರು ಜನ ಮಾಡ್ಕೋತಾ ಇಲ್ಲ.
ಹ್ಞೂ
ಮತ್ತು ಜಪಾನ್ನ ನೋಡ್ತಾ ಇದ್ದೀವಿ ನಾವು, ಅಲ್ಲಿ ಏಜ್ಡ್ ಪಾಪ್ಯುಲೇಷನ್ ಸಿಕ್ಕಾಪಟ್ಟೆ ಜಾಸ್ತಿ ಇದೆ, ಯಂಗ್ಸ್ಟರ್ಸ್ ಇಲ್ವೇ ಇಲ್ಲ. ಆ ಥರ ಪರಿಸ್ಥಿತಿ ನಮಗೆ ಬರಬಾರ್ದು ಒಂದು.
ಓಕೆ
ಅದಕ್ಕೋಸ್ಕರ ಎಲ್ಲರೂ they should start a family. ಹಾಗಂತ ಯಾವುದೋ ಒಂದು ಚಾಯ್ಸ್ನ ಆಪ್ಟ್ ಮಾಡ್ಕೊಂಡು ಮಾಡಿ ಅಂತಲ್ಲ, ಒಳ್ಳೆ ತಕ್ಕನಾದ ವರ ಅಥವಾ ವಧು ಸಿಕ್ಕಾಗ ಆಫ್ಕೋರ್ಸ್ ಮದುವೆ ಆಗಿ, ಬಟ್ ಅದನ್ನ ಬೇಡವೇ ಬೇಡ ಅಂತ ಅನ್ಬೇಡಿ. Because ಈ ಲೈಫು ಬ್ಯೂಟಿಫುಲ್ ಆಗಿರುತ್ತೆ ರೈಟ್ ಚಾಯ್ಸ್ನ ಮಾಡಿದಾಗ ನಾವು. ಜೊತೆಗೆ ಮಕ್ಕಳು ಮಾಡ್ಕೊಳ್ಳೋದು, ಮಕ್ಕಳಿರಲ್ಲವ್ವ ಮನೆ ತುಂಬ ಅಂತ ಏನು ಹೇಳ್ತಾರೆ, ಇವತ್ತು ನೀವು ಬರ್ತೀರಾ ಅಂತ ಮನೆ ಕ್ಲೀನ್ ಮಾಡಿರೋದು, ಇಲ್ಲೇ ಮಕ್ಕಳ ಆಟ ಸಾಮಾನೆಲ್ಲ ಇಲ್ಲೇ ಬಿದ್ದು ಒದ್ದಾಡ್ತಿರತ್ತೆ. ಆ್ಯಂಡ್ ಮೋರ್ ಓವರ್ ನನ್ನ ಮೈದ್ನ, ನನ್ನ ಓರ್ಗಿತಿ, ನಮ್ಮ ಅತ್ತೆ ಮತ್ತೆ ಇಬ್ರು ಮಕ್ಕಳು, ಯುರೋಪ್ ಹೋಗಿದ್ದಾರೆ, ನಿನ್ನೆ ನೈಟ್ ಹೊರಟ್ರು.
ಓಕೆ ಓಕೆ ಜಸ್ಟ್ ಮಿಸ್ ಆಗ್ಬಿಟ್ರು ನಮ್ಮ ವಿಡಿಯೋಗೆ.
ಸೊ ಹಾಗಾಗಿ ಹೌದು, ನನ್ನ ಮಗಳು ಸ್ಕೂಲ್ಗೆ ಹೋಗಿದ್ದಾಳೆ.
ಹಾಗಾದ್ರೆ ನಿಮ್ಮ ಕು
ಸೊ ಹಾಗಾಗಿ ಮನೆ ಇವತ್ತು ಖಾಲಿ ಇದೆ, ಇಲ್ದಿದ್ರೆ ಮನೇಲಿ ಜನ ಇದ್ದೇ ಇರ್ತಾರೆ.
ಹಾಂ ಹಾಂ ಹಾಂ
ಸೊ ನಾನು ಎಲ್ಲರಿಗೂ ಹೇಳೋದೇನೆಂದ್ರೆ, ಮಕ್ಕಳು ಮಾಡ್ಕೊಳ್ಳೋದು ಒಂದೇ ಅಲ್ಲ, ಮಕ್ಕಳು ಮಾಡ್ಕೊಂಡಾಗ ನೋಡ್ಕೊಳ್ಳೋಕ್ಕೂ ಒಬ್ರು ಇರಬೇಕಾಗತ್ತೆ, ಮತ್ತೆ ಮಕ್ಕಳು ಒಂದು ತುಂಬ ಕುಟುಂಬದಲ್ಲಿ ಬೆಳಿಬೇಕಾಗತ್ತೆ. ಹಾಗಂತ ಓ ನಿಮಗೆಲ್ಲ ಲೈಫ್ ಚೆನ್ನಾಗಿದೆ ಅದಕ್ಕೆ ಜೊತೆಗಿರ್ತೀರಾ ಅಂದ್ರೆ ಖಂಡಿತ ಇಲ್ಲ. ಹೇಗೆ ನಮ್ಮ ನಮ್ಮ ತಂದೆ ತಾಯಂದ್ರ ಮನೆಗಳಲ್ಲಿ ನಮ್ಮ ನಮ್ಮ ತಂದೆ ತಾಯಂದ್ರ ಜೊತೆನೂ ಇಶ್ಯೂಸ್ ಇರುತ್ತೋ, ನಾನು ಹೇಳೋದು ಒಂದು ಕೆಲ್ಸಕ್ಕಂತ ಹೋದ್ರೆ ಅಲ್ಲೂ ಒಂದು ಇಶ್ಯೂ ಇರುತ್ತೆ, ಹಾಗೆ ನಾವು ಬರೋ ಮನೆಯಲ್ಲೂ ಇಶ್ಯೂ ಇರುತ್ತೆ.
ಹ್ಮ್ ಹ್ಮ್
ಈ ಮೂಲಕ ನಾನೊಂದು ಇದನ್ನ ಅವಕಾಶವಾಗಿ ತಗೊಂಡು ಜನರಿಗೆ ಹೇಳ್ತಾ ಇದ್ದೀನಿ, ನ್ಯೂಕ್ಲಿಯರ್ ಫ್ಯಾಮಿಲೀಸ್ ಬೇಡ. ಎಷ್ಟೇ ಕಷ್ಟ ಆದರೂ ಒಂದು ಮಾತು ಬಂದರು ಹೋದ್ರು ಜಗಳಗಳಿದ್ರು ಏನೇ ಮನಸ್ತಾಪಗಳಿದ್ರು ಅದನ್ನೆಲ್ಲ ಪಕ್ಕಕ್ಕಿಟ್ಬಿಟ್ಟು ಜೊತೆಯಾಗಿರಿ.
ಓಕೆ,
ಅದು ಅದು ಕೊಡೋ ಖುಷಿನೇ ಬೇರೆ.
ಹೌದು,
ಇವತ್ತು ಎಲ್ಲ ಯೋಚನೆ ಮಾ ಸುಮಾರು ಜನ ಯೋಚನೆ ಮಾಡ್ತಾರಲ್ಲ, ನನಗೆ ಕೆಲಸ ಇದೆ, ನನ್ನ ಹಸ್ಬೆಂಡು ಹೊರಗೆ ಹೋಗ್ಬೇಕು, ಮಗು ನಿಲ್ಬಿಡ್ಲಿ. ನಾವು ಬೆಳೆಯೋ ವಯಸ್ಸಲ್ಲಿ ಆ ಥರ ಯಾವ ಪ್ರಾಬ್ಲಮ್ಮು ಇರಲಿಲ್ಲ, because ನಾವೆಲ್ಲ ನಮ್ಮ ಅಜ್ಜಿ ತಾತಂದ್ರ ಜೊತೆನೇ ಬೆಳೆದಿದ್ದು.
ನಮ್ಗೆ ಅದು ಕೊರಗು ಅಂತಲೇ ಅನ್ಸಿಲ್ಲ ಯಾವತ್ತೂ ಕೂಡ.
ಹಾ ಹಾ ಹೌದು ಹೌದು. ಸೊ ನಾನು ಯಾರಾದರೂ ಕೇಳಿದಾಗ್ಲೂ ಅದೇ ಹೇಳೋದು, ನಿಮ್ಮ ಮನೇಲಿ ಇಶ್ಯೂಸ್ ಇಲ್ವಾ? ಖಂಡಿತ ಇದೆ. ನಾವು ಜಗಳ ಆಡಿಲ್ವಾ? ಖಂಡಿತ ಆಡಿದೀವಿ. But at the end of the day ನಾವು ಜೊತೆಗಿರಬೇಕು ಅನ್ನೋದು ಎಲ್ಲರಿಗೂ ಮನಸ್ಸಲ್ಲಿದ್ದಾಗ ಅದೆಲ್ಲ ಪಕ್ಕಕ್ಕಿಡ್ತೀವಿ.
ಓಕೆ, ಹಾಂ.
ಇಶ್ಯೂಸ್ ಇರತ್ತೆ, ಜೊತೆಗಿರಬೇಕು ಎಲ್ಲರೂ ಅಂತ ನನಗನ್ಸುತ್ತೆ.
ಅಲ್ಲ, ನಿಮ್ಮ ಫ್ಯಾಮಿಲಿನೇ ಇವಾಗ ನಮ್ಮ ವೀಕ್ಷಕರಿಗೆ ಒಂದ್ ರೀತಿಯಾಗಿ ಇನ್ಸ್ಪಿರೇಷನ್ ಆಗುತ್ತೆ. ಇವಾಗ ಎಲ್ಲರೂ ಕೂಡು ಕುಟುಂಬದಲ್ಲಿ ಇರ್ಬೇಕು ಅಂದವರು ಕೂಡ ಬೇಡಪ್ಪ, ಮದ್ವೆ ಆದ್ಮೇಲೆ ಬನ್ನಿ ನಮ್ಗೆ ಪ್ರೈವೇಸಿ ಬೇಕು ಅಂತ.
ಹ್ಮ್
ಅವಾಗ ಆ ಫೀಲ್ ಯಾವಾಗ ಬರುತ್ತೆ ಅಂತ ಹೇಳಿದ್ರೆ, ನೀವ್ ಹೇಳಿದ ಮಾತು ಅವ್ರಿಗೊಂದು ಮಗು ಆಗಿ ಸ್ಕೂಲ್ಗೆ ಹೋಗುತ್ತಲ್ಲ ಅಲ್ಲಿವರೆಗೂ ಬರಲ್ಲ.
ಹೌದು
ವರ್ಕಿಂಗ್ ವುಮೆನ್ ಆದ್ರೆ ಅವ್ರಿಗೆ ಆ ಫೀಲ್ ಇರುತ್ತೆ, ಬೇಕೇ ಬೇಕು ಯಾರಾದ್ರೂ ನೋಡ್ಕೊಳಕ್ಕೆ ಅಂತ.
ಹೌದು ಹೌದು
ಯಾರು ಬೇರೆಯವ್ರನ್ನ ಕೆಲ್ಸದವ್ರನ್ನ ತಂದಿಟ್ಟು ಪಾಪನ ನೋಡ್ಕೊಳ್ಳೋ ಬದಲು ನಮ್ಮವರೇ ಅತ್ತೆ ಮಾವ ಆಗಿರ್ಬೋದು, ನೀವ್ ಹೇಳ್ದಂಗೆ ಮೈದ್ನ ಭಾವ ಆಗಿರ್ಬೋದು, ಎಲ್ಲರ ಜೊತೆಗಿದ್ದಾಗ ನಮ್ಮ ಪಾಪನ ಬಿಟ್ಟೋಗೋದಕ್ಕೂ ಒಂದ್ ರೀತಿ ಸೇಫ್ ಆಗಿರುತ್ತೆ.
ಖಂಡಿತ. ಹ್ಮ್ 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 ಹೌದು,
ನಾವು ಆರಾಮ್ಸೆ ಕೆಲಸ ಮಾಡ್ಬೋದು. ಎಂಡ್ ಆಫ್ the day ಮನೆಗೆ ಬಂದಾಗ ಎಲ್ಲರೂ ಕೂತ್ಕೊಂಡು ಊಟ ಮಾಡಿದಾಗ ಆಹಾ ಎಂಥ ಮೆಮೊರೀಸು.
ಹಂಡ್ರೆಡ್ ಪರ್ಸೆಂಟ್.
ಬೆಂಗಳೂರಲ್ಲಿ ಕೂಡ ಈ ರೀತಿಯಾಗಿ ಜೀವನ ಮಾಡ್ಕೊಳ್ತಾ ಇದ್ದಾರೆ.
ಎಷ್ಟೋ ಜನ ಇಲ್ಲೇ ಬೆಂಗಳೂರಲ್ಲೇ ಇರ್ತಾರೆ, ಅತ್ತೆ ಮಾವ ಒಂದ್ ಕಡೆ, ಕೋ ಸಿಸ್ಟ್ರು ಸಿಸ್ಟರ್ ಇನ್ ಲಾ ಒಂದ್ ಕಡೆ, ಇವ್ರು ಒಂದ್ ಕಡೆ. ಸಾಧ್ಯವಾದಷ್ಟು ಜೊತೆಗಿರಿ. ನಾನು ಅದೇ ಹೇಳ್ತಾ ಇರ್ತೀನಿ, ಇದು ಯಾರ ಬ್ರೈನ್ ಚೈಲ್ಡ್ ಅಂದ್ರೆ ಫಸ್ಟ್ ನಾನು ಹೇಳೋದು, ಇವಾಗ ಅಪ್ಪ ಅಮ್ಮಂದ್ರೆ ಏನ್ ಮಾಡ್ಬಿಡ್ತಾರೆ ಗೊತ್ತಾ? ನಾನು ನೋಡಿದೀನಿ ಸಾಕಷ್ಟು ಜನ ಇಬ್ಬರು ಮಕ್ಕಳಿದ್ರೆ ಅವರು ಮದುವೆ ಆದ್ಮೇಲೆ ಅವ್ರವ್ರ ಮಧ್ಯೆ ಏನು ಇಶ್ಯೂಸ್ ಬರೋದು ಬೇಡ, ಮುಂದೆ ಏನೋ ತೊಂದರೆ ಆಗಿ ಬೇರೆ ಆಗೋದಕ್ಕಿಂತ ಇವಾಗಲೇ ಬೇರೆ ಬೇರೆ ಮನೆ ಮಾಡ್ಕೊಟ್ಬಿಡೋಣ ಅಂತ. ಬಟ್ ನಮ್ಮ ಅತ್ತೆ ಹಂಗಲ್ಲ, ಅವರು she's a very strong person and ಸ್ಟಾರ್ಟಿಂಗಿಂದನೂ she is very clear because ಅವ್ರು she is single parent. ಅವರು ಒಬ್ಬರೇ ಗಟ್ಟಿಗಿತ್ತಿಯಾಗಿ ನಿಂತು ಅವರಿಬ್ಬರು ಮಕ್ಕಳನ್ನ ಸಾಕಿದ್ರಿಂದ ಅವ್ರಿಗೆ ಜೊತೆಲೇ ಇರಬೇಕು ನನ್ನ ಮಕ್ಕಳು ಅನ್ನೋದಿತ್ತು. ಅವ್ರು ಇವಾಗಲೂ ಹೇಳ್ತಾ ಇರ್ತಾರೆ, ನೀವು ಏನಾದರೂ ಕಿತ್ತಾಡ್ಕೊಳ್ಳಿ, ಏನಾದರೂ ಮಾಡ್ಕೊಳ್ಳಿ, ಮಾತು ಬಿಟ್ಟರು ಚಿಂತೆ ಇಲ್ಲ, ಒಂದಷ್ಟು ದಿನ ಮತ್ತೆ ಮಾತಾಡ್ತೀವಿ, ಏನೇ ಆದರೂ ನಾನು ಬದುಕಿರೋವರೆಗೂ ಎಲ್ಲ ಜೊತೆಗಿರಲೇಬೇಕು ಅಂತ. ಸೊ ಆ ಥರ ಮನೆ ಯಜಮಾನಿ ಅಥವಾ ಯಜಮಾನ ಹೇಳಬೇಕು, ಇಲ್ಲದ್ರೆ ನಮಗೆ ಅವ್ರು ಆಪ್ಷನ್ ಕೊಟ್ಟರೆ ಹೋಗ್ತೀರಾ ಅಂತ. ನಾನು ಹೇಳೋದು ಈಗಿನ ಜನ್ರೇಷನ್ ಅವ್ರಿಗೆ, ಅವರೇನು ಮದುವೆ ಆದಾಗ ಹನಿಮೂನ್ ಪೀರಿಯಡಲ್ಲಿ ಇರ್ತಾರೆ, ಹಾಂ ಹೋಗ್ತೀವಿ ಅಂತ ಹೋಗ್ತಾರೆ. ಆಮೇಲೆ ಅವ್ರು ಒಂದು ಸ್ವಲ್ಪ ದಿನ ಗ್ಯಾಪ್ ಆಗಿಬಿಟ್ರೆ ಮತ್ತೆ ಜೊತೆಗೆ ಬಂದು ಅಡ್ಜಸ್ಟ್ ಮಾಡ್ಕೊಳ್ಳೋದಕ್ಕೆ ಆಗೋದೇ ಇಲ್ಲ. ಏನೇ ಆದರೂ ಜೊತೆಗಿರಬೇಕು is what I feel. ಹಾಗಂತ ಅತ್ತೆ ಮಾವನ ಜೊತೆ ಮಾತ್ರ ಇರಬೇಕು ಅಂತಲ್ಲ, ಅಪ್ಪ ಅಮ್ಮ ಯಾರಿಗೆ ಬೆಂಗಳೂರಲ್ಲೇ ಇದ್ದು ಅವರು ಬೆಂಗಳೂರಲ್ಲೇ ಇದ್ದಾರೆ ಅಥವಾ ಯಾವುದೋ ಒಂದು ಊರಲ್ಲಿ, ಎಷ್ಟಾಗುತ್ತೋ ಅಷ್ಟು ಜೊತೆ ಜೊತೆಯಾಗಿರಿ, ಅದೇ ಜೀವನ. ಯಾಕಂದರೆ ಇವತ್ತಿನ ದಿನ ನಾವು ಅಕ್ಕಪಕ್ಕದ ಮನೆಯವ್ರ ಜೊತೆ ಅಂತೂ ಸೋಷಿಯಲೈಸ್ ಆಗಲ್ಲ.
ಪಕ್ಕದವ್ರ ಹೆಸರೇನು ಅಂದ್ರೆ ಗೊತ್ತಿರಲ್ಲ, ಇವರೆಲ್ಲಿ ಕೆಲಸ ಮಾಡ್ತಿದ್ದಾರೆ ಗೊತ್ತಿರಲ್ಲ. ಅಟ್ಲೀಸ್ಟ್ ಫ್ಯಾಮಿಲಿ ಜೊತೆಗಿರೋಣ.
Oh my god, R J Soujanya ಅವರು ನಾನು ಅನ್ಕೊಂಡಂಗಿಲ್ಲಪ್ಪ, ಸಂಸಾರದ ಗುಟ್ಟನ್ನು ಅರ್ಧ ಕುಡಿದ್ಬಿಟ್ಟಿದ್ದಾರೆ.
Thank you. Of course due credits, ನಮ್ಮ ನಾನು ಬೆಳೆದು ಬಂದಂಥ ವಾತಾವರಣನೂ ಹಾಗೆ ಇತ್ತು. ಸೊ ನನ್ನ ಎಕ್ಸ್ಪೆಕ್ಟೇಷನ್ ಅದೇ ಇತ್ತು.
ಓಕೆ.
ಬಟ್ ಇವಾಗಿನ ಮೈಂಡ್ಸೆಟ್ ಚೇಂಜ್ ಆಗಿದೆ.
ಹ್ಮ್.
ಮದುವೆ ಆಗೋವಾಗಲೇ ಅವರು ಹಾಂ ಬೇರೆ ಮನೆ ನೋಡಿದ್ಯಾ ಮಾಡಿದ್ಯಾ ಬರ್ತೀನಿ, ಎಲ್ಲರೂ ಹಂಗಿರ್ತಾರೆ ಏನಲ್ಲ, ಸಾಕಷ್ಟು ಜನ. ಕೋರ್ಸ್ ಮೈಂಡ್ಸೆಟ್ ಚೇಂಜ್ ಆಗಬೇಕು. ಅಪ್ಪ ಅಮ್ಮಂದ್ರೆ ಇನ್ಸಿಸ್ಟ್ ಮಾಡಬೇಕು, ಅವೆಲ್ಲ ಗೊತ್ತಿಲ್ಲ ನೀನು ಇರ್ಬೇಕು ನನ್ನ ಜೊತೆ, ಏನಕ್ಕೆ ಹೋಗ್ತೀಯ, ಎಷ್ಟು ದಿನ ನೋಡ್ಕೊಂಡಿಲ್ವಾ ನೀನನ್ನ, ಬಿದ್ದಿರಿಲ್ಲೇ ಅಂತ ಅಪ್ಪ ಅಮ್ಮಂದ್ರೆ ಸ್ವಲ್ಪ ಗತ್ತಲ್ಲಿ ಹೇಳಿದ್ರೆ ಮಕ್ಕಳು ಭಯದಲ್ಲಿ ಸ್ವಲ್ಪ ದಿನ ಕೇಳ್ತಾರೆ, ಆಮೇಲೆ ಅದು ಅಡ್ಜಸ್ಟ್ ಆಗ್ಬಿಡುತ್ತೆ.
ಅಷ್ಟೇ. ಯಾಕೆ ಡೆಫಿನೆಟ್ಲಿ. ಅದೇನೊಂದು ಅವಾರ್ಡ್ ನೋಡ್ತೀವಲ್ಲ ಯಾವಾಗಿಂದು?
ಅಯ್ಯೋ ಇದು ಏನು ಗೊತ್ತಿಲ್ಲ ನಂಗೆ, ದೇವರಾಣಿಗೆ ಇದು ಯಾವುದೋ ಕ್ರಿಕೆಟ್ ರಿಲೇಟೆಡ್ ಅವಾರ್ಡ್ ಇರಬೇಕು. ನನ್ನ ಹಸ್ಬೆಂಡ್ ಮತ್ತೆ ಮೈದ್ನ they're into cricket.
Okay.
So ಮನೆ ಫುಲ್ಲು ಅವ್ರದ್ದೇ ಅವಾರ್ಡ್ಸ್ ಇರೋದು. ಆನೆಸ್ಟ್ಲಿ ಸ್ಪೀಕಿಂಗ್ ನನಗೆ ಯಾವುದು ಅಂಥ ಅಂದರೆ ನಿಮಗೆ ತೋರಿಸೋ ಅಂಥ ಅವಾರ್ಡ್ ರೆಕಗ್ನಿಷನ್ ಆ ಥರದ್ದಿಲ್ಲ. ಒಂದು ಅಟ್ಲೀಸ್ಟ್ ಒಂದು ಐದಾರು ಬಂದಿರಬಹುದೇನೋ, ಅದೆಲ್ಲ ಸೂಟ್ ಕೇಸಲ್ಲಿ ಹಾಕಿ ಮೇಲೆ ಇಟ್ಬಿಟ್ಟಿದ್ದೀನಿ because ಅದು ಇಡೋದಕ್ಕೆ ಜಾಗ ಇಲ್ಲ ಅಂತ.
ಹ್ಮ್. <laughs> ಓಕೆ.
ಇನ್ಫ್ಯಾಕ್ಟ್ ಇವರಿಬ್ಬರದ್ದು ಅಷ್ಟೇ ಅವಾರ್ಡ್ಸು ಟ್ರೋಫೀಸು ಎಲ್ಲ, because ಅವರಿಬ್ಬರು since they are into cricket ಅಲ್ವಾ, ಸಿಕ್ಕಾಪಟ್ಟೆ ಇದೆ ಟ್ರೋಫೀಸು.
ಹ್ಮ್. ಓಕೆ. ಹಂಗಾರೆ ಸ್ಪೋರ್ಟ್ಸ್ ಪರ್ಸನಾಲಿಟೀಸ್ ನಿಮ್ಮ ಮನೇಲಿ ಇದೆ.
ಇಬ್ರು they are into cricket.
Okay.
ನನ್ನ ಹಸ್ಬೆಂಡ್ ಜನಾರ್ದನ್ ಮಾತಾಡಲ್ಲ ಮಾತಾಡಲ್ಲ ಅಂತಾನೆ ಇದ್ದ, ಹಂಗೂ ಕರ್ಕೊಂಡ್ ಬಂದಿದ್ದೀನಿ.
ನಮಸ್ತೆ. ಯಾಕೆ ಮಾತಾಡಲ್ಲ ಅಂತ ಹೇಳಿದ್ದು?
ವಾಯ್ಸ್ ವಾಯ್ಸ್ ಹೋಗ್ಬಿಟ್ಟಿದೆ. So
voice ಹೋಗಿದ್ಯಾ? ನಿಮ್ಮ ವಾಯ್ಸ್ ಎಲ್ಲ ಇವ್ರಿಗೆ ಕೊಟ್ಟಿದ್ದೀರಲ್ಲ. <laughs>
ನನ್ನ ಜೊತೆ ಹೇಗಿ ಹೇಗಿ ವಾಯ್ಸ್ ಹೋಗಿರೋದು.
ಏನು ಹೇಗೆ ಸೌಜನ್ಯ ಅವರು ಹೇಗೆ ಮೀಟಪ್ ಆಗಿದ್ದು ಸೌಜನ್ಯ ಅವ್ರನ್ನ ನೀವು?
it's a long story. I think ನಿಮ್ಗೆ ಒಂದು ಎರಡು ಮೂರು ಎಪಿಸೋಡ್ ಬೇಕು.
ಶೂ ಡೆಫಿನೆಟ್ಲಿ ಮಾಡೋಣ ಅಂತ. ಹೇಗೆ ನಮ್ಮ ಸೌಜನ್ಯ ಅವ್ರನ್ನ ಕ್ಯಾಚ್ ಹಾಕೊಂಡಿದ್ದ ಹೇಗೆ ಏನು?
ನಾನು ಅವನ್ನ ಕೆಚ್ಚಕೊಂಡಿದ್ದು ಸೀರಿಯಸ್ಲಿ.
ಆ್ಯಕ್ಚುಲಿ ನಾವು ಕಾಲೇಜಲ್ಲಿ ಇವಳು ನನ್ನ ಸಬ್ ಜೂನಿಯರು, ಬಟ್ ಅವಾಗ ಅಷ್ಟು ಪರಿಚಯ ಇರಲಿಲ್ಲ.
ಓಕೆ.
ಕಾಲೇಜ್ ಬಿಟ್ಟು ನಾವೆಲ್ಲ ಹೊರಗೆ ಬಂದು maybe after two three years ನಾವು ಒಬ್ಬ ಕಾಮನ್ ಫ್ರೆಂಡಿಂದ ಪರಿಚಯ ಆಗಿದ್ದು.
ಓಕೆ.
ಹಾಗೆ ಅಲ್ಲಿಂದ ಫ್ರೆಂಡ್ಶಿಪ್ ಸ್ಟಾರ್ಟ್ ಆಯಿತು.
ಅಂದ್ರೆ ಅದೇ ಪರಿಚಯ ಇತ್ತು, ಬಟ್ ಕ್ಲೋಸ್ ಇರ್ಲಿಲ್ಲ. ಆಮೇಲೆ ಕ್ಲೋಸ್ ಆಗಿ
ಕ್ಲೋಸ್ನೆಸ್ ಇರಲಿಲ್ಲ. I think two thousand thirteen ಅನಿಸುತ್ತೆ, ಥರ್ಟೀನ್ ಮತ್ತೆ ನಾವು ಭೇಟಿಯಾಗಿ ಸ್ಟಾರ್ಟೆಡ್ ಸ್ಪೆಂಡಿಂಗ್ ಟೈಮ್.
ತರ್ಟೀನಲ್ಲೇ ಮತ್ತೆ ನಾವು ಮಾತಾಡಿದ್ದು. ಮಧ್ಯೆ ಟಚ್ಚು ಹೊಟ್ಟೋಗಿತ್ತು. ತರ್ಟೀನಲ್ಲಿ ಅವಾಗ ಇವ್ನಿಗೆ ಯಾರೋ ಹೇಳಿದ್ರಂತೆ, one of the common friends, ಹೇ ಗೊತ್ತಾ ಸೌಜನ್ಯ ಇವಾಗ ಆರ್ಜೆ ಆಗಿದ್ದಾಳೆ ಅಂತ. ಅವಾಗ ಓ ಹೌದಾ, ಅವಳ ಹತ್ರ ಮಾತಾಡೋಣ ಅಂತ ಕಾಲ್ ಮಾಡಿದ್ದೆ.
ಅಂದ್ರೆ ಆರ್ ಜೆ ಆಗಿದ್ಕೆ ಮಾತಾಡ್ಸಿದ್ದ ಹೇಗೆ ಏನು?
ಇಲ್ಲ, ಆ್ಯಕ್ಚುಲಿ ಏನಂದರೆ ಅದ್ರ ಹಿಂದೆ ಸ್ಟೋರಿ ಇದೆ. ಟೂ ತೌಸಂಡ್ ಏಯ್ಟ್ ನೈನಲ್ಲಿ ನಾನೊಂದು ಕಂಪ್ನಿಲಿ ಕೆಲಸ ಮಾಡಬೇಕಾದ್ರೆ ನಾವು ಫೋನಲ್ಲಿ ಮಾತಾಡ್ತಿದ್ವಿ ಅಷ್ಟೇ.
ಹ್ಮ್ ಹ್ಮ್.
ಸೊ ಅವಾಗ ಇವಳು ತುಂಬ ಒಳ್ಳೆ ಸಿಂಗರ್ ಆ್ಯಕ್ಚುಲಾಗಿ. ಸೊ ಈಗ ಏನಂದರೆ ಟಚ್ ಬಿಟ್ಟೋಗಿ ಆ ಕ್ವಾಲಿಟಿ ಆಫ್ ಸಿಂಗಿಂಗ್ ಇಲ್ಲ, but she used to sing very well.
Okay.
So ಅವಾಗ ಏನಂದರೆ ನಾನು ಒಂಥರ ಈ ಹುರಿದುಂಬ್ಸೋದು, ನೀನು ಸಕ್ಕತ್ತಾಗಿ ಹಾಡ್ತೀಯ, ಹಾಡು ಹಾಡು ಹಾಡು.
ಹಾಂ ಹಾಂ.
ಆಫೀಸಲ್ಲೆಲ್ಲ ಸುಮ್ಮನೆ ಹಾಡು ಹಾಡು ಅಂದ್ಬಿಟ್ಟು ಲೌಡ್ ಸ್ಪೀಕರ್, ಅವಾಗೆಲ್ಲ ರಿಲಯನ್ಸ್ ಫೋನ್ಸ್ ಇತ್ತು, ಲ್ಯಾಂಡ್ ಲೈನ್ಸ್, ಲೌಡ್ ಸ್ಪೀಕರ್ ಆಪ್ಷನ್ ಅವಾಗ ಹೊಸ್ದು.
ಹೌದು. ಹ್ಮ್.
I used to put it on loud speaker. ಅವಾಗ ಎಲ್ಲ ಕೇಳಿಸ್ಕೊಂಡು ಕೊನೆಯಲ್ಲೆಲ್ಲ ಎವ್ರಿಬಡಿ ಯೂಸ್ ಟು ಕ್ಲ್ಯಾಪ್.
ಹ್ಮ್.
ಆ ಥರ ಒಂಥರ ಸುಮ್ಮನೆ ಒಂದು ಏನಂತಾರೆ ಒಂದು ಎಂಕರೇಜ್ ಮಾಡ್ತಾ ಇದ್ದೆ.
ಹ್ಮ್ ಹ್ಮ್.
ಆಮೇಲೆ ಟಚ್ ಬಿಟ್ಟೋಯ್ತು. And when I got to know she she is an R J ಅಂತ ಅವಾಗ ನಂಗೆ ಖುಷಿ ಆಯಿತು. ಓಕೆ, ಸೊ ಸಿಂಗರ್ ಆಗ್ತಾಳೆ ಅಂದ್ಕೊಂಡಿದ್ರೆ ಎಲ್ಲೋ ಆರ್ ಜೆ ಆಗಿದ್ದಾಳೆ ಫೈನ್ ಅಂದ್ಬಿಟ್ಟು ಅವಾಗ ಮತ್ತೆ I contacted ಹರ್.
ಅಂದ್ರೆ ಕಾಲೇಜ್ ಡೇಸಲ್ಲೂ ನಿಮಗೆ ಕ್ರಶ್ ಇತ್ತು ಸೌಜನ್ಯ ಬಗ್ಗೆ?
ಇಲ್ಲ ಇಲ್ಲ, ಆಕ್ಚುಲಿ ಇಲ್ಲ,
ಇಲ್ಲ, ಆ್ಯಕ್ಚುಲಿ ಇಲ್ಲ, ಕ್ರಶ್ ಏನಿರಲಿಲ್ಲ.
ಓಕೆ, ಹೇಗೆ?
ಸುಮ್ಮನೆ ಪರಿಚಯ ಮಾತ್ರ ಇತ್ತು. ಆಮೇಲೆ ಟೂ ತೌಸಂಡ್ ತರ್ಟೀನಲ್ಲಿ ನಾವು ಮತ್ತೆ ಮಾತಾಡಿದಾಗ ನನಗೆ ಇಷ್ಟ ಆಗಿ ನಾನು ಪ್ರಪೋಸ್ ಮಾಡಿದೆ, ಮದುವೆ ಆಗೋಣ, ನನಗಿಷ್ಟ ನಿನ್ ಕಂಡ್ರೆ ಅಂತ.
ಹ್ಮ್.
ಆವಾಗ ಇವನು ಇಲ್ಲ ಫ್ರೆಂಡ್ಸ್ ಆಗಿರೋಣ ಅಂತ.
ಓಕೆ, ಸೌಜನ್ಯ, ಆ ಧೈರ್ಯ ಬಂದಿದ್ದೆ ಹೇಗೆ?
ಆಮೇಲೆ ನಾನು ಬಂದ್ಬಿಡುತ್ತೆ, ಗೊತ್ತಿಲ್ಲ, ಆ ಮೊಮೆಂಟಲ್ಲಿ ಹೇಳ್ತಾರಲ್ಲ, ಏನೋ ಆ ಮೊಮೆಂಟಲ್ಲಿ ಆಗ್ಬೇಕಾಗಿರೋದು ಆಗತ್ತೆ, ಹೇಗೋ universe will make it happen ಅಂತ.
ಓಕೆ.
ಸೊ ನಾನು ನನ್ಗೆ ನೀನಂದ್ರೆ ಇಷ್ಟ ಅಂತೆಲ್ಲ ಒಂದು ರೆಸ್ಟೋರೆಂಟ್ ಕರ್ಕೊಂಡು ಹೋಗಿ ಬ್ಯೂಟಿಫುಲ್ ಆಗಿ ಹುಡುಗರು ಮಾಡ್ಬೇಕು. ಯೂಶಲಿ ನಾವು ನೋಡೋದು ಹೆಂಗೆ, ಹುಡುಗರು ಹುಡುಗಿರು ಪ್ರಪೋಸ್ ಮಾಡೋದು.
ಯಾ.
ನಾನು ಕತ್ರಗುಪ್ಪೆಯಲ್ಲಿ ಒಂದು ಬ್ಯೂಟಿಫುಲ್ ಆಗಿರೋ ರೆಸ್ಟೋರೆಂಟ್ ಕರ್ಕೊಂಡು ಹೋಗಿ ಅಲ್ಲಿ ಪ್ರಪೋಸ್ ಮಾಡಿದ್ರೆ ಫ್ರೆಂಡ್ಸ್ ಆಗಿರೋಣ.
ಹ್ಮ್.
ನಾನಂದೆ ಲವ್ ಬಂದ್ಮೇಲೆ ಫ್ರೆಂಡ್ ಆಗಿರೋಕ್ಕಾಗಲ್ಲ, ಫ್ರೆಂಡಾಗೇ ಇದ್ದ ಫ್ರೆಂಡಾಗಿ ಕಂಟಿನ್ಯೂ ಮಾಡೋದು ಈಸಿ.
ಹ್ಮ್. ಓಕೆ.
ನಾನು ಇಷ್ಟ ಅಂತ ಹೇಳಿದ್ಮೇಲೆ ಫ್ರೆಂಡ್ ಆಗಿ ಇರೋದು ಕಷ್ಟ ಅಂತ, ಇಲ್ಲ ಬೇಡ ಅಂತ ಎಷ್ಟೆಷ್ಟೋ ಕನ್ವಿನ್ಸ್ ಮಾಡೋದಕ್ಕೆ ಟ್ರೈ ಮಾಡಿದೆ.
ಹ್ಮ್. ಇವರೇ ಬೇಡ ಅಂತ ಹೇಳಿದ್ರ? ಯಾಕೆ ಹುಡುಗಿ ಪ್ರಪೋಸ್ ಮಾಡಿದ್ರು ಬೇಡ ಅಂತ ಕೇಳ್ತಿರೋ ಹುಡುಗ ಇದೇ ಫಸ್ಟ್ ನಾನು.
ಆಯ್ತಾ, ಆಮೇಲೆ ನಾನು ನಾನೇನು
ಆಕ್ಚುಲಿ ಏನಕ್ಕೆ ಬೇಡ ಅಂದ್ರೆ ಆ ಮೂಮೆಂಟಲ್ಲಿ?
ಆವತ್ತಿನ ಸಿಚುವೇಶನ್ಸ್ ಆ ಥರ ಇತ್ತು.
ಅಂದ್ರೆ ಜಾಬ್ ಇನ್ನೂ ಸೆಟಲ್ ಆಗಿಲ್ಲ ಅಂತಲ್ಲ, ಹೇಗೆ ಏನು?
ಸೊ ಇಲ್ಲ ಇಲ್ಲ ಆ ಥರ ಏನಿಲ್ಲ. ಮೈನ್ ಅಫ್ಕೋರ್ಸ್ ಒಂದು ಒಂದಷ್ಟು ರಫ್ ಪ್ಯಾಚಸಲ್ಲಿ ಇದ್ದೆ, ಬಟ್ ಸಮವ್ ಏನೋ ಇನ್ನೂ ಆ ಮೈಂಡ್ ನನಗೆ ಸೆಟ್ ಆಗಿರಲಿಲ್ಲ, ಲೈಕ್ ಮದುವೆ ಆಗೋಣ ಆಗ್ಬೋದು ಅಂತ.
ಹ್ಮ್. ಹ್ಮ್.
ಅದಕ್ಕೆ ನಾನು ಹೇಳ್ತಿದ್ದೆ ಬೇಡ, we are good friends, ಹಂಗೆ ಇದ್ಬಿಡೋಣ ಅಂತ.
ಅಲ್ಲ, ಆಮೇಲೆ ಇವನಿಗೆ ಅಡ್ಜಸ್ಟ್ ಆಗುತ್ತೋ ಇಲ್ವೋ ಅಂತನೂ ಇತ್ತು. ಅಂದರೆ not to talk about caste, but ಇಬ್ರದ್ದು ಬೇರೆ ಬೇರೆ ಇದಾಗಿರೋದ್ರಿಂದ ನಾನು ಅದು ಅದಿತ್ತು.
ಇಲ್ಲ, ಆ್ಯಕ್ಚುಲಿ ಆ ಥರ ಏನು ಥಾಟ್ ಇರಲಿಲ್ಲ, ಬಟ್ ನಮ್ಮ ಫ್ಯಾಮಿಲಿಲಿ ಅದೊಂದು ಥಾಟ್ ಇತ್ತು.
ಬಟ್ ಅದು ಹೇಳಿದ್ದ ಅವನು, ನೀನು ನಮ್ಮನೆಗೆ ಅಡ್ಜಸ್ಟ್ ಆಗ್ತೀಯೋ ಇಲ್ವೋ, ಇವ್ರು full one hundred percent non vegetarians, ನಾನು ಒನ್ ಹಂಡ್ರೆಡ್ ಪರ್ಸೆಂಟ್ ವೆಜಿಟೇರಿಯನು, ಹೆಂಗೆ ಅಡ್ಜಸ್ಟ್ ಆಗತ್ತೆ, ಆಮೇಲೆ ಕ್ಲಾಶಸ್ ಬೇಡ, ತೊಂದರೆ.
ಓ ಮೈ ಗಾಡ್. ಆಹಾ. ಆಹಾ.
ಅಂದರೆ I think he was taking his time ಅಷ್ಟೇ, ಇಲ್ಲ ಇಲ್ಲ ಅಂತಿದ್ರು.
ಹ್ಮ್.
ಮದುವೆ ಮಾಡ್ಕೊಂಡು ಬಂದ್ಮೇಲೆ ಆ ಕನ್ಫ್ಯೂಷನ್ಸ್ ಇರಬಾರ್ದಲ್ವಾ, ಅವಳಿಗೆ ಅಡ್ಜಸ್ಟ್ ಆಗ್ತಿಲ್ಲ ಅನ್ನೋ ಹಾಗೆ, ಅದಕ್ಕೆ.
ಹೌದು.
ಬಟ್ ಆಮೇಲೆ ನನ್ನ ಬಗ್ಗೆ ಗೊತ್ತಾಯ್ತು, I am the most adjusting person of this world ಅಂತ.
hmm. <laughs> ಓಕೆ.
ಅವಾಗಲೂ ಇವನು ಒಪ್ಪಿದ್ದಲ್ಲ. ನಂದು ಪ್ರಜಾವಾಣಿಲಿ ಒಂದು ಆರ್ಟಿಕಲ್ ಬಂದಿತ್ತು, ಅದನ್ನ ನಮ್ಮ ಅತ್ತೆ ನೋಡಿ ನನಗೆ ಕಾಲ್ ಮಾಡಿದ್ರು, ನೀನು ನನ್ನ ಮಗನ ಮದುವೆ ಆದ್ರೆ ಚೆನ್ನಾಗಿರುತ್ತೆ.
ಓಕೆ. ಹ್ಮ್ ಹ್ಮ್.
ನಾನು ಅಮ್ಮಂಗಿರೋ ಬುದ್ಧಿ ಮಗಂಗಿಲ್ವಲ್ಲ.
ಅಂದ್ರೆ ಅವ್ರಿಗೆ ಗೊತ್ತಿತ್ತ ನೀವು ಇವ್ರಿಗೆ ಪ್ರಪೋಸ್ ಮಾಡಿದ್ದು?
ಇಲ್ಲ ನಾ ಇಲ್ಲ ನಾವಿಬ್ರು ಫ್ರೆಂಡ್ಸ್ ಅಂತ ಗೊತ್ತಿತ್ತು.
ಇಲ್ಲ ಇಲ್ಲ ಇಲ್ಲ, ಫ್ರೆಂಡ್ಸ್ ಅಂತ ಗೊತ್ತಿತ್ತು.
ಒಂದೆರಡು ಸಲ ಮನೆಗೆಲ್ಲ ಬಂದಿದ್ ಬಂದಿದ್ಲಲ್ವಾ,
ಹ್ಮ್
ಓಕೆ.
ಹಾಗಾಗಿ ಅಮ್ಮ ಮಾತಾಡಿದ್ದಾರೆ, ನಂಗೆ ಗೊತ್ತಿಲ್ಲ.
ನಮ್ಮ ಅತ್ತೆಗೆ ಅನಿಸ್ತಾ ಇದೆ, ಅಂದ್ರೆ ನಮ್ಮ ಅಮ್ಮ ಅನಿಸ್ತಾ ಇದೆ
ಅಂದ್ರೆ ಇಂಟರ್ ಕ್ಯಾಸ್ಟ್ ಆದ್ರೂ ಅತ್ತೆನೇ ಒಪ್ಪಿದ್ರು. ಓ
She
ಅವ್ರಿಗೆ ಅದೇ. ನಮ್ಮ ಅತ್ತೆ she's
wow
was ready, she was
very broad minded.
wow.
ready. ಅಲ್ಲಿ ನಂದು ಆ್ಯಕ್ಚುಲಿ ಕಾಸ್ಟ್ ಎಲ್ಲ ನಾನು ಇನ್ಫ್ಯಾಕ್ಟ್ ನಾವು ನೋಡೋದೇ ಇಲ್ಲ.
ಅಂದ್ರೆ ಕ್ಯಾಸ್ಟ್ ಅಂತ ಹೇಳಿಲ್ಲ ಅವನು, ನಿನಗೆ ಅಡ್ಜಸ್ಟ್ ಆಗಕ್ ಕಷ್ಟ
ಅಂದ್ರೆ ಫುಡ್. ಹ್ಮ್.
ಅಂದರೆ ಫುಡ್ ಪ್ಯಾಟರ್ನ್ಸ್ ಚೇಂಜ್ ಇರುತ್ತಲ್ಲ, ಸೊ
ಆಗತ್ತೆ.
ಹೌದು ಹೌದು.
ಇವಳ್ದು ಈಗಲೂ ಅವಳು ಉಪ್ಪು ಖಾರ ತುಂಬ ಕಮ್ಮಿ, ನಮ್ಗೆ ಉಪ್ಪು ಖಾರ ಕಮ್ಮಿ ಇದ್ರೆ ಊಟನೇ ಅನ್ಸಲ್ಲ.
ಹ್ಮ್ ಹ್ಮ್. ಓಕೆ.
ನಾನು ನಮ್ಮ ಅತ್ತೆ ಮಾಡೋ ಅಡುಗೆ ತಿಂದ್ರೆ ಕಣ್ಣಲ್ಲಿ ನೀರ್ ಹಾಕೊಂಡು ಹೊಟ್ಟೆ ಎಲ್ಲ ಉರಿ ಆಗ್ತಾ ಇರತ್ತೆ ನನ್ಗೆ.
ಸೊ ಆ ಥರ
ಸಖತ್ತು ಖಾರ, ಸಖತ್ತು ಮಸಾಲೆ ಎಲ್ಲ ಜಾಸ್ತಿ, ನಂದು ಫುಲ್ಲು ಲೈಟು ಎಲ್ಲದರಲ್ಲೂ. ಅಲ್ಲ, this is just one of the elements, but ಈ ಥರ ಸುಮಾರು ಅಡ್ಜಸ್ಟ್ ಆಗುತ್ತೋ ಇಲ್ವೋ ಅನ್ನೋದು ಇರುತ್ತಲ್ಲ.
ಹ್ಮ್ ಹ್ಮ್. ಹ್ಮ್ hmm.
ಅಲ್ಲ ಅದು in fact I mean there were so many other criterias.
ಹಾಂ, ಇದು ಒನ್ ಆಫ್ the ಕ್ರೈಟೀರಿಯಾ ಅಷ್ಟೆ.
ಅದೆಲ್ಲ ಯೋಚನೆ ಮಾಡ್ತಾ ಒಂದು ಏನಂತ ಅಂತಾರಲ್ಲ, ಕಾಲ ಕೂಡ ಬಂದಾಗ ಎಲ್ಲ ಆಗುತ್ತೆ ಅಂತ.
ಓಕೆ.
ಸೊ ಒಂದು ಪಾಯಿಂಟ್ ಕೇಮ್ ನಾವು ಇವಳು ಏನೇನೋ ಸುಳ್ಳು ಹೇಳಿದ್ಲು, ಸುಳ್ಳು ಹೇಳಿ ಯಾಮಾರಿಸಿ
ನಾನು ನಾನು ಹೇಳಿದೆ, ನನಗೆ ಚೆನ್ನೈಗೆ ಟ್ರಾನ್ಸ್ಫರ್ ಕೊಡ್ತಾ ಇದ್ದಾರೆ,
ಆ,
ಆಮೇಲೆ
ನೀನ್ ನನ್ನ ಇವಾಗ ನೀ- ಈ- ಬಿಡು, ನೀನ್ ಇಲ್ಲ ಇವಾಗ ಒಪ್ಬೇಕು, ಇಲ್ಲ ನಾನು ಚೆನ್ನೈಗೆ ಹೋಗ್ತೀನಿ, ಅಲ್ಲಿಂದ ಫ್ರೆಂಡ್ಶಿಪ್ಪಲ್ಲೇ ಇರೋಣ, ನೋ ಪ್ರಾಬ್ಲಮ್ ಅಂತ.
ಓಕೆ.
ಸೋಮವಾರ ಕಳಿಸ್ತಾ ಇದ್ದಾರೆ ನಮ್ಮ ಚೆನ್ನೈ ಆಫೀಸ್ಗೆ ಅಂತ.
ಇಲ್ಲ, ಫ್ರೆಂಡ್ಶಿಪ್ಪಲ್ಲಿ ಇರೋಣ ಅಂತ ಹೇಳಿಲ್ಲ ಇವಳು. ಇವಳು ಏನು ಹೇಳಿದ್ಲು ಅಂದರೆ, ನಾನು
ಹಾಂ,
ಹ್ಮ್.
ಚೆನ್ನೈಗೆ ಟ್ರಾನ್ಸ್ಫರ್ ಆಗಿಬಿಟ್ಟಿದೆ, because ಇವಳಿಗೆ ತಮಿಳ್ ಬರುತ್ತೆ.
ಹ್ಮ್.
ಸೊ ತಮಿಳ್ ರೇಡಿಯೋ ಸ್ಟೇಷನ್ಗೆ ನನ್ನ ಟ್ರಾನ್ಸ್ಫರ್ ಮಾಡಿದ್ದಾರೆ.
ಹ್ಮ್.
ಸೊ ನಾನು ಅಲ್ಲಿ ಹೋಗ್ತಿದ್ದೀನಿ, ಇನ್ಮೇಲೆ ನಾನು ಸಿಗಲ್ಲ ಅಂತ. ಆವಾಗ ಸ್ವಲ್ಪ ನನಗೆ ಮಿಸ್ಸಿಂಗ್ ಫ್ಯಾಕ್ಟ್ರ್ ಸ್ಟ್ರೈಕ್ ಆಯಿತು.
ಓಹೋ, ಇಷ್ಟೊತ್ತು ಗೊತ್ತಾಗ್ತಾ ಇರ್ಲಿಲ್ಲ.
ಓಕೆ ಓಕೆ, ಇಲ್ಲ ಹೊರ್ಟೋಗ್ತಾಳೆ ನಿಜವಾಗ್ಲೂ, ಇನ್ಮೇಲೆ ಸಿಗಲ್ವಾ ಅಂತ.
ಹ್ಮ್.
ಆವಾಗ ಸ್ವಲ್ಪ ಟೈಮ್ ತೊಗೊಂಡು I said okay fine ಅಂತ.
ಇವನು ಓಕೆ ಹೇಳಿದ್ಮೇಲೆ ನಾನು ಹೇಳಿದೆ, ನಿಮ್ಮ ತಾಯಿ ನನ್ನ ಫಸ್ಟೇ ಕೇಳಿದ್ರು, ಹೌದಾ ಇದೆಲ್ಲ ಯಾವಾಗ ನಡೀತು ಕಾನ್ವರ್ಸೇಷನ್ ಅಂತ. ಆಮೇಲೆ ಒಂಥರ ಫುಲ್ ಕಾನ್ಫಿಡೆನ್ಸ್ ಬಂತು, ಫ್ಯಾಮಿಲಿನೂ ಒಪ್ಪಿ.
ಹ್ಮ್.
Because ನಾವು ಏನೇ ನಾವು ನಾವು ಇಷ್ಟಪಟ್ಟು ಇನ್ಯಾವುದೂ ಮ್ಯಾಟ್ರ್ ಆಗಲ್ಲ ಅಂದರು ಹೇಳ್ತಾರಲ್ಲ, if you marrying a person, ಒಬ್ಬ ಹುಡುಗನ ನೀವು ಮದುವೆ ಆದಾಗ you marrying his family also. ನಾವು ಏನೇ ಹೇಳಿದ್ರು ಅದೇ ಫ್ಯಾಕ್ಟು.
<laughs> ಅಂದ್ರೆ ಆಕ್ಚುಲಿ ನಿಮ್ಮ ಅದೃಷ್ಟ ನೋಡಿ, ನಿಮ್ಮ ಅತ್ತೆನೇ ನಿಮ್ಗೆ ಓಕೆ ಮಾಡಿದ್ರಲ್ಲ, ಆಮೇಲೆ ಹುಡುಗ ಓಕೆ ಮಾಡಿದ್ದು.
ಹೌದು ಹೌದು, ಆಕ್ಚುಲಿ
ಫೈ ಅಂದ್ರೆ ಅಷ್ಟು ಹಠ ಹಿಡ್ದೆ ಯಾಕೆ ಸೌಜನ್ಯ ಇವರೇ ಬೇಕು ಅಂತ ಹೇಳಿ?
ಗೊತ್ತಿಲ್ಲ, ನನ್ಗೆ ಅನ್ನಿಸ್ತು ಅಂದ್ರೆ he is a very ಇಲ್ಲ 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 ನೆನಪಿದೆ.
ಹತ್ತು ವರ್ಷ ಆದ್ಮೇಲೆ ಕೇಳ್ತಾ ಇದ್ದಾರೆ, ಮರ್ತೋಗ್ಬಿಟ್ಟಿದ್ದಾಳೆ
ಹುಡುಗರು ಜನರಲಿ ಏನ್ ಇದಾಗಿರ್ತಾರೆ ಅಂದ್ರೆ ಒಂಥರ I don't, ನಾನು ನೋಡ್ರು ಒಂದಷ್ಟು ಜನ ತುಂಬ ಡಾಮಿನೇಟಿಂಗ್ ಆಗೋ ಅಥವಾ ನಾನೊಬ್ಬ ಗಂಡಸು ಹೀಗಿರ್ತೀನಿ ಅದು ಯಾವುದು ಇಲ್ದಿರ ಸಮಾನ ಮನಸ್ಕರಾಗಿ ಎಲ್ಲರನ್ನೂ ನೋಡ್ತಾ ತುಂಬ ಸಪೋರ್ಟಿವ್ ಆಗಿ, because ಅದು ತುಂಬ ಮುಖ್ಯ ಅಲ್ವಾ ಲಾಂಗ್ ರನ್ನಲ್ಲಿ ನಾವು ಸಂಸಾರ ಮಾಡೋದಕ್ಕೆ.
ಹ್ಮ್.
ನಾನು ನಮ್ಮ ಅಜ್ಜಿ ತಾತನ ನೋಡಿದ್ದೆ.
ಹ್ಮ್.
ನಮ್ಮ ತಾತ ವಾಸ್ ಎಕ್ಸ್ಟ್ರೀಮ್ಲಿ ಸಪೋರ್ಟಿವ್ ನಮ್ಮ ಅಜ್ಜಿಗೆ. ನಂಗೆ ಯಾವಾಗಲೂ ಮೈಂಡಲ್ಲಿತ್ತು ಈ ಥರದವ್ರನ್ನ ಮದುವೆ ಆಗ್ಬೇಕಂದ್ರೆ ಸಮನ್ ಹೂ ಸಪೋರ್ಟಿವ್ ಅಷ್ಟೇ. ನಾನು ಹೇಳೋದು ಡಾಮಿನೇಟೇ ಮಾಡಬಾರ್ದು ಅಂತಲ್ಲ. ಆಫ್ಕೋರ್ಸ್ ಒಂದು at times he might be dominating, at times ನಾನು I might be dominating. ನಾನು ಇಷ್ಟು ಮಾತಾಡೋದು ನೋಡಿದ್ರೆ ನಾನು ಡಾಮಿನೇಟಿಂಗ್ ಅನ್ಕೋತಾರೆ, ಬಟ್ ಇವ್ನು ನನಗೆ ಹತ್ತರಷ್ಟು ಮಾತಾಡ್ತಾನೆ, ಆಯ್ತಾ? ಸೊ ಅದು ಗೊತ್ತಾಗಲ್ಲ ಹೊರಗಡೆ, ನಾವು ಮಾತಾಡ್ತಾನೆ ಇರ್ತೀವಲ್ಲ.
ಅಂದ್ರೆ ಹುಡುಗಿರು ಅದೇ ರೀತಿ ಕಾಣಿಸ್ಕೊಳ್ಳೋದು ಫ್ಯಾಮಿಲಿಲೆಲ್ಲ.
ಎಕ್ಸಾಕ್ಟ್ಲಿ. ಆಮೇಲೆ ಹೀ ಫ್ಯಾಮಿಲಿ ಜೊತೆ ಅವನ್ನ ಅವ್ನು ಅಸೋಸಿಯೇಟ್ ಮಾಡ್ಕೊಳ್ಳೋ ರೀತಿ ಇರಬಹುದು, ಅವ್ನಿಗಿರುವಂಥ ಫ್ರೆಂಡ್ ಸರ್ಕಲ್ ಇರ್ಬೋದು.
ಹ್ಮ್ ಹ್ಮ್. ಹ್ಮ್.
ಆಮೇಲೆ ನನಗೆ ಫಸ್ಟಿಂದನೂ ಇತ್ತು, ನಾನು ನಾನು ಮದುವೆ ಆಗೋ ಹುಡುಗ ನನಗೆ ಇದ್ದಿದ್ದು ಎರಡೇ ಎರಡು ಪ್ರಯಾರಿಟೀಸ್. ಒಂದು ಎತ್ತರ ಇರಬೇಕು, because ನಾನು I am five eight almost.
ಹ್ಮ್.
ನಾನು ಯಾರ ಜೊತೆ ಓಡಾಡುವಾಗಲೂ ನಾನು ಹೀಲ್ಸ್ ಹಾಕೊಳಕ್ಕಾಗ್ತಿರ್ಲಿಲ್ಲ, because ಎಲ್ಲರೂ ನನಗಿಂತ ಕುಳ್ಳಗಿರೋರು, ಫ್ರೆಂಡ್ಸೂ. ನಾನು ಬರೀ ಇದ್ರಲ್ಲಿ ಹೇಳ್ತಾ ಇಲ್ಲ, ನನಗಿಂತ ಎತ್ತರ ಇರಬೇಕು ಅನ್ನೋದು ಒಂದು ಕ್ರೈಟೀರಿಯಾ. ಇನ್ನೊಂದು ನನ್ನ ನಗಿಸ್ಬೇಕು ಅವನು ಅಂತ. So Janardhan has a fantastic sense of humour.
Okay. Okay.
ತುಂಬ ನನ್ನ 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 ಒಬ್ಬರ ಕೈ ನಗ್ಸಕ್ಕಾಗತ್ತೆ ಅಷ್ಟೊಂದು ಅಂದರೆ, ಅಥವಾ ಎಲ್ಲರನ್ನೂ ಸುತ್ತಲೂ ಇರೋರ್ನ ನಗಿಸ್ತಾ ಇಟ್ಕೊಳ್ಳುವಂಥ ಒಂದು ಪರ್ಸನಾಲಿಟಿ. ಈ ಎರಡಕ್ಕೆ ನಾನು ಇಂಪ್ರೆಸ್ ಆಗಿ I proposed.
Oh my god, ಹಾಗಾದ್ರೆ ನಿಮ್ಮ ಲವ್ ಸ್ಟೋರಿ ತುಂಬಾ ಸ್ವೀಟ್ ಆಗಿದೆ.
ಆ್ಯಕ್ಚುಲಿ. ಅವರು ಜಾಸ್ತಿ ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್
ಒಳ್ಳೆ ಹುಡುಗಿನೇ.
ಆ ಥರದ್ದೇನಿಲ್ಲ.
ಏನಿಲ್ಲ.
ಓಕೆ, ತುಂಬಾ
ಹ್ಞೂ,
ಹೌದೌದು,
ಕಾಡಿಸ್ನಿಲ್ಲ ಹಾಗಾದ್ರೆ ಹುಡುಗಿಗೆ. ಎಷ್ಟು ದಿನ ತಗೊಂಡ್ರಿ ಓಕೆ ಅಂತ ಹೇಳಲಿಕ್ಕೆ?
ಥಿಂಕ್ ಒಂದು ಟೂ ತ್ರೀ ಮಂತ್ಸ್ ಅಂತ
ಮನ್ಸ ಅಂತ. ಹಾ, ಅಷ್ಟೇ ಅಷ್ಟೇ ಅಷ್ಟೇ.
ಅಬ್ಬಾ, ಎಷ್ಟು ಪೇಷನ್ಸ್ ಇದೆ ಸೌಜನ್ಯಗೆ ಹಾಗಾದ್ರೆ. ಅಷ್ಟು ಅದೇ ಹುಡುಗ ಬೇಕು ಅಂತ ಕಾಯ್ದ್ರಲ್ಲ, ಟ್ರೂ ಲವ್ ಅಲ್ಲ. ಅದಾದ ನಂತರ ಎಷ್ಟು ದಿನಕ್ಕೆ ಮದ್ವೆ ಆಯ್ತು?
ಫ್ಯೂ ಮಂತ್ಸ್ಗೆ ಮದುವೆ ಆಯಿತು. Two Thousand ಫೋರ್ಟೀನಲ್ಲಿ, ಟೂ ತೌಸಂಡ್ ತರ್ಟೀನಲ್ಲಿ ಇದೆಲ್ಲ ಆಗಿದ್ದು, ಫೋರ್ಟೀನ್ ಆಗಸ್ಟಲ್ಲಿ ಮದುವೆ ಆಯಿತು.
okay. ಹ್ಮ್. okay.
I think.
ಹಾಂ,
ತರ್ಟೀನ್ ನವಂಬರಲ್ಲೇನೋ ಓಕೆ ಅಂತ ಮಾತಾಡ್ಕೊಂಡ್ವಿ.
ತರ್ಟೀನ್ ನವೆಂಬರ್ ಡಿಸೆಂಬರಲ್ಲಿ ಅನ್ಸುತ್ತೆ.
ಹ್ಮ್ ಹ್ಮ್ ಹ್ಮ್.
ಹಾಂ,
ಆಗಸ್ಟ್ ಟೂ ತೌಸಂಡ್ ಫೋರ್ಟೀನ್ ಆಗಸ್ಟಲ್ಲಿ ಮದುವೆ ಆಯಿತು.
ಮದುವೆ ಆದ್ವಿ ಫ್ಯೂ ಮಂತ್ಸಲ್ಲೇ.
ಓ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ ಡಿಜಿಟಲ್ ಮಾಧ್ಯಮ. ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.